ಪ್ರತಿಯೊಂದು ಮನೆ ಹತ್ರ ಒಂದು ಗಿಡ ನೆಟ್ಟರೆ ಚಿಂತಾಮಣಿ ಹಚ್ಚು ಹಸಿರು ಆಗುತ್ತೆ ಅನ್ನೋದ್ರಲ್ಲಿ ಅತಿಶಯೋಕ್ತಿ ಇಲ್ಲ. ಮತ್ತೆ ಈ ಸಂದರ್ಭದಲ್ಲಿ ಮಾಮೂಲಿ ಮಾಡ್ತಿರ್ತಾರೆ. ನಾನು ಇನ್ನೊಂದು ಸಜೆಷನ್ ಹೇಳ್ತೀನಿ ಮುನ್ಸಿಪಲ್ ಕಮಿಷನರ್ ಸಾಹೇಬರಿಗೆ, ಈದ್ ಮಿಲಾದ್ ಆಗಲಿ ಗಣೇಶ ಆಗಲಿ ಪ್ರೊಸೆಷನ್ ಹೋಗ್ಬೇಕಾದ್ರೆ ಮುಂದೆ ನೀಟಾಗಿ ನಾವೊಂದು ವಾಟರ್ ಟ್ಯಾಂಕಿಂದ ನೀರು ಹಾಕೋಕ್ಕೆ ಅವ್ರಿಗೆ ರಿಕ್ವೆಸ್ಟ್ ಮಾಡ್ತೀನಿ. ಅದ್ರ ಜೊತೆಗೆ ನೀವು ಪಟಾಕಿ, ಡ್ರಮ್ಸು, ಡಿಜೆ ಬದಲು ನೀಟಾಗಿ ಒಂದು ರಂಗೋಲಿ ಬಿಡಿಸಿ ತೋರಣ ಕಟ್ಟರಿ, ಅದು ನೋಡೋಕೆ ಲಕ್ಷಣವಾಗಿರ್ತದೆ. ಒಂಥರ ಈ ವರ್ಷದಿಂದನೇ ಒಂದು ವಿನೂತನ ಇದು ಕಾರ್ಯಕ್ರಮ ಹಮ್ಮಿಕೋಬೇಕಂತ ನಿಮ್ಮೆಲ್ಲರಿಗೂ ಕೇಳ್ಕೊಳ್ತಿದ್ದೀನಿ. ಎಲ್ಲ ಉತ್ಸಾಹದಿಂದ ಚೆನ್ನಾಗಿ ಮಾಡಿ ಆ ಗಣೇಶನ ಅಲ್ಲ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತಿದ್ದೀನಿ. ಅದರಿಂದ ಏನು ಉಪಯೋಗ ಇದೆ? ಪೌರ ಸೇವಕರು ಅವ್ರಿಗೆ ಯಾಕೆ ತೊಂದರೆ ಕೊಡ್ತೀರ ನೀವು? ವಯಸ್ಸಾದವರು ಇರ್ತಾರೆ, ಸಣ್ಣ ಮಕ್ಕಳು ಇರ್ತಾರೆ, ಪೊಲ್ಯೂಷನ್ ಇರ್ತದೆ. ಅದ್ರ ಬದಲು ಇನ್ನು ಚಾಕ್ಲೇಟ್ಸ್ ಹಂಚಿ ಎಲ್ಲರಿಗೂ ಒಳ್ಳೇದಾಗುತ್ತೆ. ಅದರಿಂದ ಏನು ಪ್ರಯೋಜನ ಇದೆ? ಯೂತ್ ಮನಸ್ಸು ಮಾಡಿದ್ರೆ ರೆವಲ್ಯೂಷನರಿ ಚೇಂಜಸ್ ಬರ್ಬೋದು, ದೇಶನೇ ಬದಲಾಯಿಸಬಹುದು 100%. ಎಲ್ಲ ಪಣ ತೊಟ್ಟೋಣ, ಕ್ಯಾಶ್ಲೆಸ್ ಸೊಸೈಟಿ ಮಾಡೋಣ, ಶಾಂತಿಯುತ ವಾತಾವರಣ ನಿರ್ಮಿಸೋಣ. ನೀವೆಲ್ಲ ಡಿಸೈಡ್ ಮಾಡಿ ಈ ವರ್ಷ ಪಟಾಕಿ ಹೊಡೆಯಲ್ಲ ಅಂತ. ಪಟಾಕಿ ಆಗೋ ಖರ್ಚಿಗೆ ಯಾರೋ ಒಬ್ಬ 10th standard ಅಲ್ಲಿ 99% ಬಂದಿರ್ತಾರೆ, ಅವ್ರಿಗೊಂದು ಸನ್ಮಾನ ಮಾಡೋಣ. ಅಂತವೆಲ್ಲ ಅಟ್ಲೀಸ್ಟ್ ನಾವು ಮನ್ಸು ಮಾಡಿದ್ರೆ ಮಾಡ್ಬೋದು. ಪಟಾಕಿ ಒಂಚೂರು ಬೆಂಕಿ ಹಸ್ತಿರ ಹೋಗ್ತದೆ, ಸೈಲೆಂಟ್ ಆಗ್ತದೆ. ಎಷ್ಟು ಜನ ಪೊಲ್ಯೂಷನ್ಗೆ ಎಷ್ಟು ಜನಕ್ಕೆ ಅಫೆಕ್ಟ್ ಆಗುತ್ತೆ. ದಯವಿಟ್ಟು ಡಿಜೆ ಅಂತ ನಾವು ಪರ್ಮಿಷನ್ ಕೊಡಲ್ಲ. ಎಲ್ಲ ಇವರು ಎನ್ವಿರಾನ್ಮೆಂಟಲ್ ಅವ್ರಿಗೆ ಒಂದು ಲೆಟರ್ ಬರೀರಿ ಸಿವಿಲ್ ಎಲ್ಲ ಎಷ್ಟು ವಾಯ್ಸ್ ಡೆಸಿಬಲ್ಸ್ ಇದೆಯೋ ನಾವು ನೋಡ್ತೀವಿ, ಅವಾಗಲೇ ಇಮಿಡಿಯೇಟ್ ಆಗಿ ಆಕ್ಷನ್ ತಗೊಳ್ತೀವಿ. ಯುವಕರಿದ್ದೀರ, ರಾತ್ರಿ 10 ಗಂಟೆ ನಂತರ ಮೆರ್ಸಿಲೆಸ್ಲಿ ಯಾವುದೇ ಕಾರಣಕ್ಕೂ ಯಾವ ಸೌಂಡ್ ಇರಬಾರ್ದು. ಅದಕ್ಕೆ ಹೇಳಿದ್ದು 6 ಗಂಟೆಗೆ ವಿಜೃಂಭಣೆಯನ್ನು ಮಾಡೋಣ. ನೀವು ಯೋಚನೆ ಮಾಡಿ, ಇಲ್ಲೇ ಎಷ್ಟೇ ಹೈಟಲ್ಲಿ ಫ್ಲೆಕ್ಸ್ ಇದೆ, ಹೋಗ್ತಾ ಹೋಗ್ತಾ ಇನ್ಚಾರ್ಜ್ ನಮ್ಮ ನಮ್ದು ಹೋಗ್ಬೋದು. ಬಂದಿದ್ರು ಖುಷಿಯಾಗಿ ಮಾಡಿದ್ರೆ ಎಲ್ಲ ಸಪೋರ್ಟ್ ಮಾಡೋಣ. ಬಟ್ ಅವೆಲ್ಲ ಪ್ರೊಸೀಜರ್ ಫಾಲೋ ಮಾಡ್ಬೇಕಲ್ವಾ? ನಿಮ್ಮ ಚಿಂತಾಮಣಿ ಜನರಿಗೆ ಎರಡೂ ಕೋಮಿನವರಿಗೆ ನಾನು ತುಂಬಾ ಋಣಿಯಾಗಿರುತ್ತೇನೆ. ಯಾಕಂದ್ರೆ ಹೋದ ಸಂದರ್ಭದಲ್ಲಿ ಯಾವುದೋ ಒಂದು ಜಾತ್ರೆಯಲ್ಲಿ ಹಿಂಗೆ ಯಾವುದೋ ಒಬ್ಬ ಬ್ಲೇಡ್ ಹಾಕಿದ್ರು, ಅಪ್ಪ ಯಾರು ಏನು ಅದ್ರ ಬಗ್ಗೆ ಚಕಾರ ಹೇಳ್ತಿಲ್ಲ. ಓಡಿದ್ ಬಿಡಿ ಸರ್, ಯಾವ ಕಿಡಿಗೇಡಿ ಅವ್ರು ಮಾಡ್ತಾರೆ, ಯಾಕೆ ತಲೆ ಕೆಡಿಸ್ಕೊಳ್ತಾರೆ. ನಾನೇ ಇನ್ವೆಸ್ಟಿಗೇಷನ್ ಮಾಡಕ್ ಹೋದ್ರೆ ಬಿಟ್ಬಿಡಿ ಸರ್ ಏನು ಅಂತ ಹೇಳಿ ಎರಡೂ ಕೋಮಿನವರು.
ಸೊ ಅದು ಚಿಂತಾಮಣಿ ಜನರ ಗ್ರೇಟ್ನೆಸ್ ಅಂತ ಅನ್ಕೊಳ್ತೀವಿ. ಇದೇ ರೀತಿ ನೆಕ್ಸ್ಟ್ ಸಹ ಮುಂಬರುವ ಸಾಲು ಸಾಲು ಹಬ್ಬಗಳಿಗೆ ಒಂದು ನಮ್ದು ಒಂದು ಮಾಡಲ್ ಆಗಿರಲಿ. ನೀವು ಚೆನ್ನಾಗಿದ್ರೆ 100% ನಾವು ಡಬಲ್ ತ್ರಿಬಲ್ ನಿಮಗೆ ಸಪೋರ್ಟ್ ಮಾಡ್ತೀವಿ. ಸೊ ಇದು ಆಶಾಭಾವನೆ ನಿಮ್ಮ ಕಡೆ ಕೊಡ್ತೀರಂತ ನಿಮಗೆ ಎಲ್ಲರಿಗೂ ವಂದಿಸ್ತಾ, ಈ ಸಂದರ್ಭದಲ್ಲಿ ಪ್ರತಿಯೊಂದು ಪೆಂಡಾಲ್ ಹತ್ರನೂ ನಾವು ಪೊಲೀಸರು ಬೈ ವಾಕ್ ಬರ್ತೀವಿ. ಪ್ರತಿಯೊಬ್ಬ ಆರ್ಗನೈಸರು ಡಿಟೇಲ್ ಹಿಸ್ಟ್ರಿ ನಮ್ಗೆ ಗೊತ್ತಾಗಬೇಕು ಎಲ್ಲರ ಹತ್ರನೂ. ಬಟ್ ಹಂಗಂತ ಹೇಳಿ ನೀವು ಭಯ ಬೀಳೋ ಅವಶ್ಯಕತೆ ಇಲ್ಲ. ನಿಮ್ಮ ಜೊತೆನೇ ಫ್ರೆಂಡ್ಲಿ ಆಗಿರ್ತೀವಿ. ನಿಮ್ಮ ಜೊತೆನೆ ಗಣೇಶ ವಿಸರ್ಜನೆ ಆಗುವವರೆಗೂ ನಾವು ಸಹ ಒಬ್ಬ ಗಣೇಶ ಭಕ್ತ ಅಂತ ತಿಳ್ಕೊಳ್ಳಿ. ಒಬ್ಬ ಈದ್ ಮಿಲಾದಲ್ಲೂ ಅಷ್ಟೇ, ಇದರಲ್ಲೂ ಅಷ್ಟೇ, ಯಾವುದೇ ಭೇದ ಭಾವನೆ ಇಲ್ಲದೆ ನಿಮ್ಮ ಜೊತೆಗಿರ್ತೀವಿ. ಎಲ್ಲ ಮುಗಿಸೋಣ.
5 ದಿನ ಒಳಗಡೆ ಬಿಡ್ಬೇಕು, ಒಂದೇ ಸಲ ಬಿಡ್ಬೇಕು, 6 ಗಂಟೆ ಒಳಗಡೆ ಬಿಡ್ಬೇಕು. ಸೊ ಎಲ್ಲ ಖುಷಿಯಾಗಿ ಮಾಡಿ, ಯಾರಿಗೂ ತೊಂದರೆ ಆಗದಂಗೆ ಮಾಡ್ತೀನಿ ಅಂತಂದ್ರೆ ಈ ಸರಿ ನಾನು ಫೀಸ್ ಅನ್ನ ಫ್ರೀ ಮಾಡ್ಕೊಡ್ತೀನಿ. ಕಟೌಟ್ಗೆ, ಬ್ಯಾನರ್ಗೆ, ಬಂಟಿಂಗ್ಸ್ ಇಲ್ಲ. ನೀವು ಅದಕ್ಕೆ ಫೀಸ್ ಕಟ್ಟಲೇಬೇಕು, ಅನುಮತಿ ತಗೊಳ್ಳೇಬೇಕು. ಪ್ಲಾಸ್ಟಿಕ್ ಮುಕ್ತ. ಗಣಪತಿಗೆ ನಾವು ಯಾಕೆ ಫ್ರೀ ಮಾಡ್ಕೊಡ್ತಿದ್ದೇವೆ ಅಂದ್ರೆ, ಒಂದೇ ದಿನ ಬಿಡ್ಬೇಕು, 6 ಗಂಟೆ ಒಳಗಡೆ ಬಿಡಬೇಕು. ಎಲ್ಲೂ ಸಹ ದೇವಾಲಯ, ಮಸೀದಿ ಮುಂದ್ಗಡೆ ತಮಟೆಗಳು ಬರ್ಸೋದು, ಕುಂಕುಮ ಎರಚೋದಕ್ಕೆ ಇದಕ್ಕೆಲ್ಲ ಅವಕಾಶ ಇಲ್ಲ. ಒಂದು ಸರಿ ಎಲ್ಲ ಬಿಡ್ತೀವಿ, ಊರಲ್ಲಿ ಶಾಂತಿಯುತವಾಗಿರ್ಬೇಕು ಅನ್ನೋ ಒಂದೇ ಉದ್ದೇಶದಿಂದ ನಿಮ್ಗೆ ಫೀಸ್ ಎಕ್ಸಮ್ಟೆಡ್ ಮಾಡ್ತೀವಿ. ಬಟ್ ಎಲ್ಲರೂ ಕಂಪಲ್ಸರಿ ಎಲ್ಲಿ ನೀವು ಗಣಪತಿ ಇಡ್ತೀರಾ ಅಲ್ಲಿ ಅರ್ಜಿ ತರಕ್ ಮೊದಲು ಗಿಡ ನೆಟ್ಬಿಟ್ಟು ಬರ್ಬೇಕು. ಯಾವ್ದಾದ್ರು ಕೆಲ್ಸಕ್ಕೆ ಬರೋದು ಗಿಡ ನೆಡಕ್ ಹೋಗ್ಬೇಡಿ. ಚೆನ್ನಾಗಿಲ್ಲ ಗಿಡ ನೆಕ್ಸ್ಟ್ ಗಣಪತಿ ಹಬ್ಬಕ್ಕೆ ದೊಡ್ಡದಾಗಿರ್ಲಿ, ಮಳೆ ಬರುತ್ತೆ ಗಿಡದಿಂದ, ಆ ತರ ಮಾಡ್ಬೇಕು.
ಚಿಂತಾಮಣಿಯಲ್ಲಿ ಈ ತರ ಕಮಿಷನರು, ಈ ತರ DYSP officer, ಈ ತರ ಅವರು ಬಂದಿರೋದು ಮೊಟ್ಟ ಮೊದಲ ಬಾರಿಗೆ. ಈ ತರ ಅವರು ಪ್ರತಿಯೊಂದು ತಾಲೂಕಲ್ಲಿದ್ರೆ ಈ ಹಿಂದೂ ಅಂತೆ, ಈ ಮುಸ್ಲಿಮ್ಸ್ ಅಂತೆ ಇದೇನು ಇದೇ ಇರಲ್ಲ. ನಮ್ಮ ಸಾಹೇಬರು ಇಲ್ಲಿ ಹೇಳಿದ್ದಾರೆ, ಇವಾಗ ನಾವೆಲ್ಲ ಒಂದೇ ಜಾತಿದವರು, ಒಂದು ಗಂಡ, ಒಂದು ಲೇಡಿ, ಒಂದು ಜೆಂಟ್ಸ್. ಸೊ ಅದನ್ನು ನಾವು ಮನಸ್ಸಲ್ಲಿ ಇಟ್ಕೊಂಡು ದಯವಿಟ್ಟು ಯಾರು ನಮ್ಮಲ್ಲಿ ಏನೇ ಆಗಲಿ, ಏನಾದ್ರೂ ಆದ್ರೆ ಅಕಸ್ಮಾತ್ ಏನಾದರೂ ಒಂದು ಚಿಕ್ಕ ಸಣ್ಣದಾಗಿ ಏನಾದರೂ ಇದ್ರಾದ್ರೆ ಅದನ್ನು ನಾವೇ ಕುತ್ಕೊಂಡು ಬಗೆಹರಿಸ್ಕೋಬೇಕು. ಯಾವುದೇ ಕಾರಣಕ್ಕೂ ನಮ್ಮ ತಾಲೂಕು ನಮ್ಮ ತಾಲೂಕನ್ನ ಮಾದರಿಯನ್ನಾಗಿ ಮಾಡ್ಬೇಕಂತ ಇವರು ಇವತ್ತು ಏನು ಆಫೀಸರ್ಸ್ ಹೇಳ್ತಾ ಇದ್ದಾರೆ, ಅದನ್ನು ನಾವು ಮಾಡಿ ತೋರಿಸ್ಬೇಕಂತ ನಾನು ಬಯಸ್ತೀನಿ. 7ನೇ ತಾರೀಕು ಗಣೇಶ ಹಬ್ಬ ಇದೆ, 16ನೇ ತಾರೀಕು ಈದ್ ಮಿಲಾದ್ ಇದೆ. ಆ 16ನೇ ತಾರೀಕು ನಮ್ಮ ಈದ್ ಮಿಲಾದಲ್ಲಿ ನಾವೆಲ್ಲ ಮುಖಂಡರು ಸೇರಿ ಆಲ್ರೆಡಿ ಒಂದು 3 ವರ್ಷ ಹಿಂದೆನೆ ಟ್ಯಾಬ್ಲೋ ತರಲ್ಲ, DJ ತರಲ್ಲ ಅಂತ ನಾವು ಪೊಲೀಸ್ ಸ್ಟೇಷನ್ ಬರ್ಕೊಟ್ಟಿದ್ದೀವಿ. ಸೊ ಅದರಿಂದ ನಮ್ಮ ಅಲ್ಲಿ ವಾಕಿಂಗ್ ಅಲ್ಲಿ ಬರ್ತೀವಿ, ಟ್ಯಾಬ್ಲೋ ಆಗಲಿ ಡಿಜೆ ಆಗಲಿ ಏನಿರಲ್ಲ. ಇದಕ್ಕೆ ನಮ್ಮ ಪೊಲೀಸ್ ಅಧಿಕಾರಿಗಳಿಗೆ ನಾವು ಮೊದಲೇ ಬರ್ಕೊಟ್ಟಿದ್ದೀವಿ. ನಾವೆಲ್ಲರೂ ಸೇರಿ ಅಣ್ಣ ತಮ್ಮಂದ್ರಿಗೆ ಗಣೇಶ ಹಬ್ಬನ ಮಾಡೋಣ, ಈದ್ ಮಿಲಾದ್ ಹಬ್ಬನ ಮಾಡೋಣ. ಜೈ ಹಿಂದ್.
ದಯವಿಟ್ಟು ನಮ್ಮ ಒಂದು ಈದ್ ಮಿಲಾದ್ ಆಗಿರ್ಬೋದು, ಗಣೇಶನ ಹಬ್ಬ ಆಗಿರ್ಬೋದು, ನಮ್ಮ ಒಂದು ಸಂಪ್ರದಾಯದಿಂದ, ನಮ್ಮ ಭಕ್ತಿಪೂರ್ವಕದಿಂದ ನಾವು ಕೆಲಸ ಮಾಡೋಣ. ನಮ್ಮ ಗಣೇಶನ ಒಂದು ಕಾರ್ಯಕ್ರಮ ಏನಿದೆ ಅಚ್ಚುಕಟ್ಟಾಗಿ ಐತರ ಘಟನೆಗಳಿಗೆ ಅವಕಾಶ ಕೊಡದೆ ಒಳ್ಳೆ ಸಂಸ್ಕೃತಿಯಿಂದ ನಾವು ಪಾಲನೆ ಮಾಡೋಣ. ಮೆರವಣಿಗೆ ಹೋಗ್ತಾ ಇರ್ತೀವಿ. ಮೆರವಣಿಗೆ ಹೋಗುವಾಗ ಕೆಲವರು ನಮ್ಗೆ ಗೊತ್ತಿರಲ್ಲ, ನಮ್ಗೆ ಗೊತ್ತಿರದೇ ಕುಡಿದು ನಮ್ಮ ಮಧ್ಯದಲ್ಲಿ ಬಂದಿರ್ತಾರೆ, ಅವ್ರು ಯಾರು ಅಂತ ಗೊತ್ತಿರಲ್ಲ. ದಯವಿಟ್ಟು ಅದನ್ನ ಪರಿಶೀಲನೆ ಮಾಡಿ. ಆ ವಾರ್ಡ್ಗಳಲ್ಲಿ, ನಗರದಲ್ಲಿ, ನಗರ ವ್ಯಾಪ್ತಿಯಲ್ಲಿ ನಾವು ಅವ್ರನ್ನ ತಡೆಗಟ್ಟಿ ಪೊಲೀಸ್ ಅಧಿಕಾರಿಗಳಿಗೆ ನಾವು ಸೂಚನೆ ಕೊಡ್ಬೇಕು, ಸರ್ ಈ ಥರ ಬಂದಿದ್ದಾರೆ. ಇನ್ನೊಂದು ವಿಚಾರ ಸ್ನೇಹಿತರೆ ಹೇಳ್ತೀನಿ, ಹಾಗೆ ನಾವು ಏನೋ ಒಂದು ಕಾರ್ಯಕ್ರಮ ಮಾಡುವಾಗ ಅದನ್ನ ತಡೆಗಟ್ಟಬೇಕು ಅನ್ನೋದು ನಮ್ಮದ್ರಲ್ಲಿ ಇರುತ್ತೆ. ದಯವಿಟ್ಟು ಇದನ್ನ ನಿಮ್ಮನ್ನ ಮನವಿ
ಅಂತೇಳಿ ಗುರುತಿಸಿ ಅವ್ರಿಗೆ ಒಂದು ಮೆಡಲ್ ಕೊಡೋದು, ಆಯ್ತಾ? ಆಮೇಲೆ ಕಮಿಷನರ್ ಇದ್ದಾರೆ, ತಹಶೀಲ್ದಾರ್ ಅವರು ಇದ್ದಾರೆ, ಸರ್ಕಲ್ ಇನ್ಸ್ಪೆಕ್ಟರ್ ಇದ್ದಾರೆ, CDP ಅವರು ಇದ್ದಾರೆ. ದಯವಿಟ್ಟು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಿಮ್ಮನ್ನೆಲ್ಲ ಒಟ್ಟಿಗೆ ಕೂಡಿಸಿ ಇಲ್ಲಿ ಏನೋ ಇಲ್ಲಿ ವಿನೋದ ನೋಡೋಕ್ಕೆ ಅಥವಾ ಸಿನಿಮಾ ನೋಡೋಕ್ಕೆ ಬಂದಿಲ್ಲ ಅಂತ ಹೇಳಿದ್ರು. ಏನ್ ಹೇಳ್ತಾರೋ ಅದನ್ನು ಕಡ್ಡಾಯವಾಗಿ ಪಾಲಿಸಿ ಅಂತ ಹೇಳೋದಕ್ಕೆ ಮಾತ್ರನೇ ಇಲ್ಲಿ ಕರೆಸಿರೋದು. ಆಮೇಲೆ ಎಲ್ಲ ಹಿಂದೂಗಳು ಇದ್ದೀರಿ, ಇಲ್ಲಿ ಮುಸಲ್ಮಾನರು ಇದ್ದೀರಿ, ಆಯ್ತಾ? ಭಾರತ ದೇಶ ಅಂತಂದ್ರೆ ಉತ್ತರಂ ಯತ್ ಸಮುದ್ರಸ್ಯ ಹಿಮಾದ್ರೈಶ ದಕ್ಷಿಣಂ ವರ್ಷಂ ತತ್ ಭಾರತಂ ನಾಮ ಭಾರತಿ ಯತ್ರ ಸಂತತಿ ಅಂತ ಹೇಳ್ತಾರೆ. ಅಂತಂದ್ರೆ ಉತ್ತರದಲ್ಲಿ ಹಿಮಾಲಯ ಪರ್ವತ, ದಕ್ಷಿಣದಲ್ಲಿ ಹಿಂದೂ ಮಹಾಸಾಗರ, ಪೂರ್ವದಲ್ಲಿ ಬಂಗಾಳ ಕೊಲ್ಲಿ, ಪಶ್ಚಿಮದಲ್ಲಿ ಅರೇಬಿಯ ಸಮುದ್ರ, ಈ ಮಧ್ಯದಲ್ಲಿರ್ತಕ್ಕಂಥ ಭೂಭಾಗದಲ್ಲಿ ಹೊಂದಿರತಕ್ಕಂಥ ನಾವು ಭಾರತೀಯರು ಅಂತೇಳಿ. ಇಲ್ಲಿ 4500 ಕ್ಯಾಸ್ಟ್ಗಳು, 25,000 ಸಬ್ ಕ್ಯಾಸ್ಟ್ಗಳು ಎಲ್ಲ ಒಂದು ಸೂರಿನಡಿ ಇದ್ದೀವಿ ಅಂತಂದ್ರೆ ನಾವು ಎಲ್ಲ ಒಟ್ಟಿಗೆ ನಾವು ಇಲ್ಲಿ ಇರೋದಕ್ಕೆ, ಬಾಳ್ತಾ ಇರೋದಕ್ಕೆ, ಸಂವಿಧಾನದಡಿಯಲ್ಲಿ ನಾವು ಬದುಕ್ತಾ ಇರೋದಕ್ಕೆ ನಮಗೆಲ್ಲ ಅವಕಾಶ ಇದೆ. ನೋಡಿ, ಇಲ್ಲಿ ಮುಸಲ್ಮಾನರು ಇದ್ದೀರಿ, ಹಿಂದೂಗಳು ಇದ್ದೀರಿ. ಇಲ್ಲಿ GS ಶಿವರುದ್ರಪ್ಪನವರು ಒಂದ್ ಕಡೆ ಹೇಳ್ತಾರೆ, ಈ ಪವಿತ್ರ ಭಾರತದಲ್ಲಿ ಹಿಂದೂಗಳಿದ್ದೀರಿ, ಮುಸಲ್ಮಾನರಿದ್ದೀರಿ, ಸಿಖ್ಖರಿದ್ದಾರೆ, ಜೈನರಿದ್ದಾರೆ, ಬ್ರಾಹ್ಮಣರಿದ್ದಾರೆ, ಒಕ್ಕಲಿಗರಿದ್ದಾರೆ, ಲಿಂಗಾಯತರಿದ್ದಾರೆ, ಅಸ್ಪೃಶ್ಯರಿದ್ದಾರೆ. ಆದ್ರೆ ನಾನು ಹುಡುಕ್ತಾ ಇರೋದು ಮನುಷ್ಯರನ್ನ, ದಯಮಾಡಿ ಹೇಳಿ ಎಲ್ಲಿದ್ದಾರೆ ಅಂತೇಳಿ. ನಾವು ಮನುಷ್ಯರು, ಆ ಮನುಷ್ಯರನ್ನ ಮನುಷ್ಯರು ಹುಡುಕುವಂತ ಕಾಲ ಬಂದಿದೆ. ನಿಮ್ಮ ಹಬ್ಬಗಳು ಹರಿದಿನಗಳು ಯಾಕೆ ಮಾಡ್ತಾರೆ ಅಂತಂದ್ರೆ ನಮ್ಮ ಮನಸ್ಸು ಸಂತೋಷಕ್ಕಾಗಿ.
ಅಂದ್ರೆ ನಾವು ಖುಷಿ ಪಡಬೇಕು ಅಂತೇಳಿ, ಆ ಖುಷಿ ಇನ್ನೊಬ್ಬರಿಗೆ ನೋವಾಗಬಾರ್ದು. ಇದು ಹಬ್ಬದ ಸಂದೇಶ. ನೀವೇನ್ ಖುಷಿ ಪಡ್ತೀರೋ ಬೇರೆಯವ್ರಿಗೆ ನೋವು ಮಾಡಬಾರ್ದು. ನಿಮ್ಗೆ ಸ್ವತಂತ್ರ ಕೊಟ್ಟಿದೆ ಹಬ್ಬಗಳ ಹರಿದಿನಗಳು ಮಾಡ್ಕೊಳ್ಳೋದಕ್ಕೆ, ನೀವು ಓಡಾಡೋದಕ್ಕೆ, ವಾಕ್ ಸ್ವತಂತ್ರ, ನಗಾಡೋದಕ್ಕೆ ಎಲ್ಲ ಇದೆ ಸ್ವತಂತ್ರ. ಆದರೆ ಬೇರೆಯವರಿಗೆ ಅದು ತೊಂದರೆ ಆಗಬಾರ್ದು ಅಂತೇಳಿ ಒಂದು ಸಂವಿಧಾನ ಇದೆ. ಆ ಸಂವಿಧಾನದ ಅಡಿಯಲ್ಲಿ ನೀವು ಕೆಲಸ ಮಾಡಬೇಕು. ಆ ಸಂವಿಧಾನದ ಅಡಿಯಲ್ಲಿ ಬೇರೆಯವ್ರಿಗೆ ನೋವುಂಟು ಮಾಡಬಾರ್ದು. ಇಷ್ಟೊತ್ತು ಏನ್ ಹೇಳಿದ್ರು, ಫ್ಲೆಕ್ಸ್ಗಳು ಹಾಕ್ಬಾರ್ದು. ಇದರಲ್ಲಿ ನಗರ ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಾಗಲಿ ದಯವಿಟ್ಟು ಯಾರು ಕಡ್ಡಾಯವಾಗಿ ಪ್ಲಾಸ್ಟಿಕ್ ಅನ್ನು ಬಳಕೆ ಮಾಡಬೇಡಿ. ಇವಾಗೆಲ್ಲ ಬಂದಾಗಿದೆ, ಬ್ಯಾನ್ ಆಗಿದೆ. ಆ ಪ್ಲಾಸ್ಟಿಕ್ನ ನೀವು ಎಲ್ಲರ ಕಂಡ್ರೆ ಯೂತ್ಸ್ ಇದೀರಿ ಎಲ್ಲಾನು. ಭಾರತದಲ್ಲಿ 65% ಯೂತ್ಸು 35 ವರ್ಷ ಒಳಗಡೆ ಇರ್ತಕ್ಕಂಥ ಯೂತ್ಸು ನೀವೇ. ಆದ್ರೆ ಬೇರೆ ಕಂಟ್ರೀಸಲ್ಲಿ ಬರೀ 34% ಯೂತ್ಸು 35 ವರ್ಷ ಒಳಗಡೆ ಇರ್ತಕ್ಕಂಥದ್ದು. ಅದು ಹೆಚ್ಚಿನದಾಗಿ 140 ಕೋಟಿ ಜನಸಂಖ್ಯೆಯಲ್ಲಿ ನಾವೇ ಭಾರತೀಯರು ಯೂತ್ಸೇ ಜಾಸ್ತಿ ಇದ್ದೀರಿ. ಅದನ್ನ ನಾವು ಬೇರೆ ಬೇರೆ ಕಾರ್ಯಗಳಿಗೆ ವೃಥಾ ಮಾಡ್ತಾ ಇದೀವಿ, ನಮ್ಮ ಎನರ್ಜಿನೆಲ್ಲ ವೃಥಾ ಮಾಡ್ತಾ ಇದೀವಿ. ಸೊ ಅದನ್ನು ದಯವಿಟ್ಟು ಒಳ್ಳೇದಕ್ಕೆ ಉಪಯೋಗ ಮಾಡ್ಕೊಳ್ಳಿ. ಇನ್ನೂ ಒಂದು ಸಜೆಷನ್ ಕೊಡೋದಾದ್ರೆ, ನಿಮ್ಮ ನಿಮ್ಮ ತಂದೆ ತಾಯಿ ಹೆಸರಿನಲ್ಲಿ ಅಥವಾ ನಿಮ್ಮ ಹೆಸರಿನಲ್ಲಿ ಅಥವಾ ನಿಮ್ಮ ದೇವರ ಹೆಸರಲ್ಲಿ ಯಾರಾದರೂ ಗಣೇಶನ ಹಬ್ಬ ಅಥವಾ ಈದ್ ಮಿಲಾದ್ ಅಂತಂದ್ರೆ ಒಂದೊಂದು ಗಿಡ ನಾಟಿ ಮಾಡೋದಕ್ಕೆ ಪ್ರಯತ್ನ ಪಡಿ. ಅದು ದೇವರು ಒಳ್ಳೇದು ಮಾಡ್ತಾರೆ. ಪ್ರಕೃತಿನ ಯಾವತ್ತೂ ವಿಕೃತಿ ಮಾಡಬಾರ್ದು. ಪ್ರಕೃತಿನ ವಿಕೃತಿ ಮಾಡಿದ್ರೆ ಇವಾಗ ನಾವು ನಡೀತಕ್ಕಂಥ ಕೇರಳದ ಏನಾಗಿದೆ, ಮತ್ತೆ ಬೇರೆ ಬೇರೆ ಕಡೆ ನಮ್ಮ ಶಿರೂರ್ ಘಾಟ್ಸ್ ಏನಾಗಿದೆ, ಎಲ್ಲ ಸ್ಲೈಡಿಂಗ್ಸ್ ಆಗ್ತಾ ಇರೋದು. ಪ್ರಕೃತಿಯನ್ನು ನಾವು ವಿಕೃತಿ ಮಾಡಕ್ ಹೋಗಿದ್ರೆ ಇದೆಲ್ಲ ಆಗ್ತಾ ಇರೋದು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಗ್ರಾಮಾಂತರ ಪ್ರದೇಶದಲ್ಲಿ ಏನು ಸಿಂಗಲ್ ವಿಂಡೋ ಸಿಸ್ಟಮ್ ಏನ್ ಮಾಡ್ತಾರೋ ಗಣೇಶನ ಇದಕ್ಕೆ, ಸೊ ಅದನ್ನು ಕಡ್ಡಾಯವಾಗಿ ಪಾಲನೆ ಮಾಡಬೇಕು. ಬೆಸ್ಕಾಂ ಅವ್ರು ಹೇಳ್ದಂಗೆ ವಿದ್ಯುತ್ತನ್ನ ನೀವು ಅವ್ರಿಗೆ ಸಂಪರ್ಕ ಮಾಡೋಕ್ಕಿಂತ ಮೊದಲು ಅದನ್ನು ಡೆಪಾಸಿಟ್ ಹೊರೆ ಆಗ್ತದೆ. ಸೊ ಮತ್ತೆ ಯಾವುದೇ ಒಂದು ಸೂಚನೆಗಳನ್ನ ಕಡ್ಡಾಯವಾಗಿ ಪಾಲನೆ ಮಾಡಬೇಕು ಅಂತೇಳಿ ನಾನು ಯೂತ್ಸ್ಗೆ ಒಂದು ಸಂದೇಶ ಕೊಡ್ತಾ ಇದ್ದೀನಿ. ದಯವಿಟ್ಟು ಹಬ್ಬನ ಆಚರಣೆ ಮಾಡಿ, ಬೇರೆಯವ್ರಿಗೆ ನೋವು ಕೊಡಬೇಡಿ. Thank you.